ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನವರಾತ್ರಿಯಲ್ಲಿ ಮಾಡುವಂತಹ ಅತ್ಯಂತ ಶ್ರೇಷ್ಠವಾದ ಸರಸ್ವತಿ ಪೂಜೆ ಯಾವ ದಿನ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹಾಗೆ ಎಷ್ಟು ದಿನಗಳ ಕಾಲ ಈ ಸರಸ್ವತಿ ಪೂಜೆಯನ್ನು ಮಾಡಬೇಕು, ಸರಸ್ವತಿಗೆ ಇಷ್ಟವಾದ ನೈವೇದ್ಯ ಯಾವುದು, ಹಾಗೆ ಯಾವ ಹೂಗಳನ್ನು ಅರ್ಪಿಸಿ ಪೂಜೆ ಮಾಡಬೇಕು, ಪೂಜಾ ವಿಧಾನ ಹೇಗೆ, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ನವರಾತ್ರಿಯಲ್ಲಿ ದುರ್ಗೆ, ಲಕ್ಷ್ಮೀ ಸ್ವರೂಪ ಮತ್ತು ಸರಸ್ವತಿಯನ್ನು ಪೂಜಿಸಲಾಗುತ್ತದೆ. ಮಕ್ಕಳ ವಿದ್ಯಾಭ್ಯಾಸ ಮತ್ತು ಜ್ಞಾನಕ್ಕಾಗಿ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಲಾಗುತ್ತದೆ. ಆದಿಶಕ್ತಿಯ ಸ್ವರೂಪದಲ್ಲಿ ಸರಸ್ವತಿಯು ಕೂಡ ಒಂದು ತುಂಬ ವಿಶೇಷವಾದ ಪೂಜೆ ಈ ಸರಸ್ವತಿ ಪೂಜೆ. ನವರಾತ್ರಿಯಲ್ಲಿ ಈ ಪೂಜೆಯನ್ನ 3 ದಿನಗಳ ಕಾಲ ಮಾಡಲಾಗುತ್ತದೆ. ನವರಾತ್ರಿಯ ಸಪ್ತಮಿ ದಿನದಂದು ಅಂದರೆ ನವರಾತ್ರಿಯ 7ನೇ ದಿನದಂದು ಸರಸ್ವತಿ ಪೂಜೆಯನ್ನ ಮಾಡಬೇಕು. ಆದರೆ ಈ ಬಾರಿ 11 ದಿನಕ್ಕೆ ವಿಜಯದಶಮಿ ಬಂದಿದೆ. ನವರಾತ್ರಿ ಮುಗಿದು 10ನೇ ದಿನದಂದು ವಿಜಯದಶಮಿಯನ್ನು ಪ್ರತಿ ವರ್ಷವೂ ಆಚರಿಸುತ್ತಿದ್ದೆವು. ಆದರೆ ಈ ಬಾರಿ 11 ದಿನಗಳು ಬಂದಿರುವ ಕಾರಣ ಸರಸ್ವತಿ ಪೂಜೆಯನ್ನ ನವರಾತ್ರಿಯ 8ನೇ ದಿನ ಅಂದರೆ ಅಷ್ಟಮಿ ದಿನದಂದು ಮಾಡಲಾಗುತ್ತದೆ. ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ, ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ಮತ್ತು ಅಕ್ಟೋಬರ್ 1ನೇ ತಾರೀಕು ಬುಧವಾರ, ಈ 3 ದಿನವೂ ಕೂಡ ಸರಸ್ವತಿ ಪೂಜೆಯನ್ನ ಮಾಡಬೇಕು. ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರದಂದು ಅಷ್ಟಮಿ ದಿನ. ಈ ದಿನ ಮೂಲ ನಕ್ಷತ್ರ ಇರುತ್ತದೆ. ಮೂಲ ನಕ್ಷತ್ರದ ಸಮಯ ಸೆಪ್ಟೆಂಬರ್ 29ನೇ ತಾರೀಕು ಬೆಳಗಿನ ಜಾವ 3:53 ಪ್ರಾರಂಭವಾಗಿ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ಬೆಳಿಗ್ಗೆ 6:17 ಕೊನೆಗೊಳ್ಳುತ್ತದೆ. ಈ ಮೂಲ ನಕ್ಷತ್ರದ ಪೂರ್ಣ ಸಮಯವು ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ ಬಂದಿರುವುದರಿಂದ ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರದಂದು ಈ ಪೂಜೆಯನ್ನ ಮಾಡಬಹುದು. ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆಯನ್ನ ಬಹಳ ವಿಶೇಷವಾಗಿ ಮಾಡಲಾಗುತ್ತದೆ. ಪೂಜೆಗೆ ಶುಭ ಸಮಯ ಈ ದಿನ ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ ಪೂಜೆಗೆ ಶುಭ ಸಮಯ ಬೆಳಿಗ್ಗೆ 10:30ರಿಂದ ಸಂಜೆ 5:06 ಇರುತ್ತದೆ. ಹಾಗೆ ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಸರಸ್ವತಿ ಪೂಜೆಯನ್ನ ಮಾಡಬಹುದು. ಇನ್ನು ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರದಂದು ಪೂರ್ವಾಷಾಢ ನಕ್ಷತ್ರವಿರುತ್ತದೆ. ಪೂರ್ವಾಷಾಢ ನಕ್ಷತ್ರ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡುವುದಾದರೆ ಸೆಪ್ಟೆಂಬರ್ 30ನೇ ತಾರೀಕು ಬೆಳಿಗ್ಗೆ 6:17 ಪ್ರಾರಂಭವಾಗಿ ಅಕ್ಟೋಬರ್ 1ನೇ ತಾರೀಕು ಬೆಳಗ್ಗೆ 8:06 ಕೊನೆಗೊಳ್ಳುತ್ತದೆ. ಈ ದಿನವೂ ಕೂಡ ಸರಸ್ವತಿ ಪೂಜೆಯನ್ನು ನೆರವೇರಿಸಬಹುದು. ಈ ದಿನ ಪೂಜೆಗೆ ಶುಭ ಸಮಯ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ಸಂಜೆ 3:45ರಿಂದ 6:08ವರೆಗೂ ಸಮಯವಿರುತ್ತದೆ. ರಾಹುಕಾಲ, ಈ ದಿನದ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ಹೊರತುಪಡಿಸಿ ಮಿಕ್ಕ ಸಮಯದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬಹುದು. ಹಾಗೆ ಅಕ್ಟೋಬರ್ 1ನೇ ತಾರೀಕು ಬುಧವಾರದಂದು ಸಹ ಸರಸ್ವತಿ ಪೂಜೆ ಇರುತ್ತದೆ. ಈ ದಿನವೂ ಕೂಡ ಸರಸ್ವತಿ ಪೂಜೆಯನ್ನು ಮಾಡಬಹುದು. ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ಬಿಟ್ಟು ಮಿಕ್ಕ ಸಮಯದಲ್ಲಿ ಪೂಜೆ ಮಾಡಿ. ಇನ್ನು ಪೂಜಾ ವಿಧಾನವನ್ನು ನೋಡುವುದಾದರೆ, ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಪೂಜಾ ಸ್ಥಳದಲ್ಲಿ ಒಂದು ಪೀಠವನ್ನು ಸಿದ್ಧಪಡಿಸಿಕೊಂಡು ಪೀಠದ ಮೇಲೆ ಸರಸ್ವತಿಯ ಫೋಟೋ ಅಥವಾ ವಿಗ್ರಹವನ್ನು ಸ್ಥಾಪನೆ ಮಾಡಿ ಸರಸ್ವತಿ ದೇವಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ನಂತರ ಹೂಗಳಿಂದ ಅಲಂಕಾರ ಮಾಡಿ. ಅದರಲ್ಲೂ ಸರಸ್ವತಿಗೆ ಬಿಳಿ ಬಣ್ಣದ ಹೂವು ಎಂದರೆ ತುಂಬಾ ಪ್ರಿಯವಾದದ್ದು. ಈ ದಿನದಂದು ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸಿ ಪೂಜಿಸಿ. ಇನ್ನು ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಎಂದರೆ ಬಿಳಿ ಬಣ್ಣದ ನೈವೇದ್ಯವನ್ನೇ ಈ ದೇವಿಗೆ ಅರ್ಪಿಸಿ. ಸಿಹಿ ಅವಲಕ್ಕಿ ಆಗಿರಬಹುದು ಅಥವಾ ಹಾಲು, ಒಂದು ಲೋಟ ಹಾಲು ಆಗಿರಬಹುದು. ಇಂತಹ ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ಅರ್ಪಿಸಿ. ಬಿಳಿ ಬಣ್ಣದ ನೈವೇದ್ಯವನ್ನು ಅರ್ಪಿಸಿ. ಹಾಗೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಸರಸ್ವತಿಯ ಮುಂದಿಡಿ. ಪುಸ್ತಕ, ಪೆನ್ನು, ಪೆನ್ಸಿಲು, ಬುಕ್ಸು ಈ ರೀತಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಸರಸ್ವತಿಯ ಮುಂಭಾಗದಲ್ಲಿ ಇಡಿ. ಹಾಗೆ ಸಂಗೀತಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಕೂಡ ಇಡಬಹುದು. ಕಲೆಗಳಿಗೆ ಸಂಬಂಧಪಟ್ಟ ಯಾವುದೇ ವಸ್ತು ಆಗಿರಬಹುದು, ಆ ವಸ್ತುಗಳನ್ನು ಸರಸ್ವತಿಯ ಮುಂಭಾಗದಲ್ಲಿ ಇಟ್ಟು ಪೂಜಿಸಿ. ಮೊದಲು ಗಣಪತಿಯನ್ನು ಪೂಜೆ ಮಾಡಿ. ಮೊದಲ ಪೂಜೆ ಗಣಪತಿಗೆ. ಆದ್ದರಿಂದ ಗಣೇಶನನ್ನು ಕೂಡ ಒಂದು ಪೀಠದ ಮೇಲೆ ಸ್ಥಾಪನೆ ಮಾಡಿ ಮೊದಲು ಗಣೇಶನಿಗೆ ಪೂಜೆ ಮಾಡಿ ನಂತರ ಸರಸ್ವತಿ ದೇವಿಯನ್ನು ಪೂಜಿಸಿ. ಇದರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವು ಉನ್ನತ ಮಟ್ಟದಲ್ಲಿ ಇರುತ್ತದೆ. ಹಾಗೆ ಜ್ಞಾನ ಹೆಚ್ಚಾಗುತ್ತದೆ. ವಿದ್ಯಾ ಬುದ್ಧಿಗಾಗಿ ಗಣೇಶನನ್ನು ಪೂಜಿಸಿದರೆ ಜ್ಞಾನಕ್ಕಾಗಿ ಸರಸ್ವತಿಯನ್ನು ಪೂಜಿಸಲಾಗುತ್ತದೆ. ಆದ್ದರಿಂದ ಗಣೇಶ ಮತ್ತು ಸರಸ್ವತಿಯನ್ನ ಈ ದಿನದಂದು ಪೂಜಿಸಿ. ಆದಷ್ಟು ಈ ಪೂಜೆಯನ್ನ ನಿಮ್ಮ ಮಕ್ಕಳ ಕೈಯಿಂದ ಮಾಡಿಸಿ. ಇದರಿಂದ ಮಕ್ಕಳಲ್ಲಿ ಜ್ಞಾನ, ವಿನಯ, ಶ್ರದ್ಧೆ, ಬುದ್ಧಿ ಮತ್ತು ವಿದ್ಯೆ ಹೆಚ್ಚಾಗುತ್ತದೆ. ಈ ದಿನದಂದು ಸರಸ್ವತಿ ಮಂತ್ರವನ್ನು ಪಠಿಸಿ ಪೂಜೆ ಮಾಡಿ. ಜ್ಞಾನಕ್ಕಾಗಿ ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ಈ ದಿನದಂದು ವಿಶೇಷವಾಗಿ ಅಕ್ಷರಾಭ್ಯಾಸವನ್ನು ಕೂಡ ಮಾಡಿಸಲಾಗುತ್ತದೆ. ಈ ದಿನದಂದು ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡುವವರು ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಸರಸ್ವತಿ ದೇವಿಯನ್ನ ಯಾವ ರೀತಿ ಪೂಜಿಸಬೇಕು, ಎಷ್ಟು ದಿನಗಳ ಕಾಲ ಸರಸ್ವತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಪೂಜಾ ವಿಧಾನ ಹೇಗೆ, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂಗಳನ್ನು ಅರ್ಪಿಸಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.